ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಪದ ಬಳಸಿ ನಿಂದಿಸಿದ ಪ್ರಕರಣದಲ್ಲಿ ವಿಧಾನ ಪರಿಷತ್ ಬಿಜೆಪಿ ಸದಸ್ಯ ಸಿಟಿ ರವಿ ಅವರನ್ನು ಬಂಧಿಸಿರುವುದನ್ನು ಖಂಡಿಸಿ ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಯಿತು. ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿದ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಕಾಂಗ್ರೆಸ್ನವರು ಕಾನೂನನ್ನು ಗಾಳಿಗೆ ತೂರಿ ಗೂಂಡಾವರ್ತನೆ ತೋರಿದ್ದಾರೆ. ಸುವರ್ಣಸೌಧದಲ್ಲೇ ಸಿಟಿ ರವಿ ಮೇಲೆ ಹಲ್ಲೆ ಮಾಡಿದ್ದಾರೆ. ದೇಶದ್ರೋಹಿಯನ್ನು ವಶಕ್ಕೆ ಪಡೆಯುವ ರೀತಿಯಲ್ಲಿ ಪೊಲೀಸರು ಅವರನ್ನು ಬಂಧಿಸಿದ್ದಾರೆ. ಇದು ಖಂಡನಾರ್ಹ ಎಂದರು. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇದು ಕಾನೂನು ಬಾಹಿರ ಬಂಧನ ಎಂದು ಕಿಡಿಕಾರಿದ ಬೋಪಯ್ಯ, ತಕ್ಷಣ ಸಿಟಿ ರವಿ ಅವರನ್ನು ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿದರು. ಸರ್ಕಾರ ಸ್ಪಂದಿಸದಿದ್ರೆ ಮುಂದೆ ಅವರು ಅನುಭವಿಸ್ತಾರೆ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ ಎಂಬುದನ್ನು ನೆನಪಿಟ್ಟುಕೊಳ್ಳಿ ಎಂದು ಎಚ್ಚರಿಸಿದರು.
ನಿನ್ನೆ ದಿವಸ ಏನು ಬೆಳಗಾವಿಯ ಸುವರ್ಣಸೌಧದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರವನ್ನು ಯಾವುದೇ ವಿಚಾರ ಇಲ್ಲದ್ರೆ ಎತ್ಕೊಂಡು ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದಾಗ ಕೌಂಟರ್ ಪ್ರತಿಭಟನೆ ಎಲ್ಲವೂ ನಡೆದಿದೆ. ಮಾತಿಗೆ ಮಾತು ಬೆಳೆದಿದೆ. ಎಲ್ಲ ಘಟನೆಗಳು ನಡೆದಿದ್ದು ಆ ಸುವರ್ಣಸೌಧದ ಒಳಗೆ. ಆ ಒಂದು ಘಟನೆಯ ಹಿನ್ನೆಲೆಯಲ್ಲಿ ಕೆಲವರು ವೈಯಕ್ತಿಕವಾಗಿ ಹೇಳಿದ್ದಾರೆ. ಈ ಹಿನ್ನೆಲೆ ಒಳಗೆ ಆದಂಥ ಆ ಮಾತಿನ ಚಕಮಕಿ ಇದನ್ನೇ ಹಿಡ್ಕೊಂಡು ನೇರವಾಗಿ ಕಾಂಗ್ರೆಸ್ನವರು ಕಾನೂನು ಬಾಹಿರವಾಗಿ ನಮ್ಮ ಪಕ್ಷದ ನಾಯಕರು ಹಾಗೆ ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಸಿ ಟಿ ರವಿಯವರನ್ನ ಏನೂ ಕಾರಣವಿಲ್ಲದೆ ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಬಂಧನ ಮಾಡಿದ್ದಾರೆ. ಕಾನೂನಂತೂ ಬಹಳ ಸ್ಪಷ್ಟತೆ ಇದೆ. ಯಾವುದೇ ಒಬ್ಬ ಶಾಸಕರನ್ನ ವಿಧಾನಸಭೆ ಆದರೆ ವಿಧಾನಸಭೆಯ ಪ್ರೆಮಿಸಸ್ ಒಳಗೆ ಬಂಧಿಸಬೇಕಾದ್ರೆ ಸಂಬಂಧಪಟ್ಟ ಸಭಾಧ್ಯಕ್ಷರು, ಪರಿಷತ್ ಆದರೆ ಸಭಾಪತಿಯವರ ಅನುಮತಿ ಪಡ್ಕೊಂಡು ಮಾಡಬೇಕು. ಎಲ್ಲರಿಗೂ ಗೊತ್ತಿರೋದು ಈ ಘಟನೆ ನಡೆದಿದ್ದು ವಿಧಾನ ಪರಿಷತ್ತಿನ ಸಭಾಂಗಣದ ಒಳಗೇನೆ ನಡೆದಿರುವಂಥ ಘಟನೆ. ಅದಕ್ಕೆ ಸ್ಪೀಕ್ ಅಲ್ಲಿಯ ಸಭಾಪತಿಯವರ ಅನುಮತಿ ತೆಗೆದುಕೊಂಡು ಏನೇ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿತ್ತು, ನೇರವಾಗಿ ಅವರಿಗೆ ದೂರು ಕೊಡಬೇಕಾಗಿತ್ತು. ಇಂಥ ಘಟನೆಗಳು ಹಲವು ನಡೆದಿದೆ. ಯಾವ ಸಭಾಧ್ಯಕ್ಷರು ಆಗಲಿ ಈ ಥರದ ಇದು ಮಾಡಿಲ್ಲ. ನಾನಿದ್ದಾಗಲೂ ಆಗಿತ್ತು. ಸ್ವತಃ ಈಗಿನ ಮುಖ್ಯಮಂತ್ರಿ ಬಾಗಿಲಿಗೆ ಒದ್ದಿದ್ದಾರೆ, ಮೇಜು ಹತ್ತಿ ಆ ಟೇಬಲ್ ಮೇಲೆ ಕುಣಿದಿದ್ದಾರೆ, ನನಗೆ ನೇರವಾಗಿ ಆ ವೇಟ್ ಬಾಕ್ಸ್ ಹೊಡೆದು ಇದನ್ನು ಹೊಡೆದಿದ್ದಾರೆ. ಯಾರು ಏನೂ ಮಾಡಲಿಲ್ಲ. ಒಬ್ಬ ಒಬ್ಬ ಮಾರ್ಷಲ್ದು ಎರಡು ಮೂರು ಬೆರಳು ಫ್ರ್ಯಾಕ್ಚರ್ ಆಗಿದೆ. ಪೊಲೀಸ್ ಹತ್ರ ಹೋಗಿಲ್ಲ, ಅಲ್ಲಿಗೆ ಅದನ್ನು ಮಾಡಿದೆ. ಇದನ್ನು ನೇರವಾಗಿ ಸಭಾಪತಿಗಳಾದ ಹೊರಟ್ಟಿಯವರು ಆ, ಇವತ್ತೇನು ಅವರು ಆಪಾದನೆ ಮಾಡ್ತಾ ಇದ್ದಾರೆ, ಆ, ಹೆಣ್ಮಕ್ಕಳ ಬಗ್ಗೆ ಉಪಯೋಗಿಸಬಾರದ ಶಬ್ದವನ್ನು ಉಪಯೋಗ ಹತ್ತು ಬಾರಿ ಉಪಯೋಗಿಸಿದ್ದಾರೆ. ಆದರೆ ನೇರವಾಗಿ ರೂಲಿಂಗ್ ಕೊಟ್ಟಿದ್ದಾರೆ. ಅಂಥ ಘಟನೆ ನಾನು ಕೇಳಲಿಲ್ಲ, ಅಂಥ ಘಟನೆ ನಡೆದಿಲ್ಲ ಅಂತ ಹೇಳುವಂಥದ್ದು. ಹಾಗೆ ಅವರು ಕೊಲೆಗಡುಕ ಅಂತ ಹೇಳಿದ್ದಾರೆ. ಅದನ್ನು ಆ, ಆ ಘಟನೆಯನ್ನ ಸ್ಪೀಕರ್ ಅವರು ಏನು ಇದು ಮಾಡಿಲ್ಲ, ಅವರು ರೂಲಿಂಗ್ ಕೊಟ್ಟಿದ್ದಾರೆ, ಇದು ಘಟನೆ ನಡೆದಿಲ್ಲ. ರೂಲಿಂಗ್ ಕೊಟ್ಟ ಮೇಲೆ ಸ್ಪೀಕರ್ ರೂಲಿಂಗ್ ಎಲ್ರಿಗೂ ಬೈಂಡಿಂಗ್ ತಾನೆ? ಮತ್ತೆ ಹೆಂಗೆ ಬಂಧನ ಮಾಡಿದ್ರಿ? ಮತ್ತೆ ಕಾನೂನಂತೂ ಬಹಳ ಸ್ಪಷ್ಟ. ಪತ್ರಿಕೆಯಲ್ಲಿ ಇದ್ದಂಥ ಸೆಕ್ಷನ್ನ ನೋಡಿ ನಾನು ಹೇಳ್ತಾ ಇದ್ದೀನಿ. ಹೊಸ ಕಾಯ್ದೆ ಬಿ ಎನ್ ಎಸ್ ಇದರ ಪ್ರಕಾರ ಎಪ್ಪತ್ತೈದು, ಎಪ್ಪತ್ತೊಂಬತ್ತು ಒಂದುದರಲ್ಲಿ ಅವ್ಯಾಚ ಶಬ್ದಗಳು ಉಪಯೋಗಿಸಿ ಅವರಿಗೆ ಔಟ್ರೇಜಿಂಗ್ the modesty, ಅಂದರೆ ಮಾನ ಹಾನಿ ಮಾಡುವಂಥದ್ದು, ಇನ್ನೊಂದು ಮಾನಸಿಕ ಹಿಂಸೆ, ಎರಡಕ್ಕೂ.
ವಿಧಾನಸೌಧದ ಒಳಗೆ ನುಗ್ಗಿ ಹಲ್ಲೆ ಮಾಡುವ ಪರಿಸ್ಥಿತಿ ಸೃಷ್ಟಿಯಾಗಿರುವಾಗ ಪಾಪದ ಜನರಿಗೆಲ್ಲಿದೆ ರಕ್ಷಣೆ ಎಂದು ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಕಟುವಾಗಿ ಪ್ರಶ್ನಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಗೂಂಡಾ ಸರ್ಕಾರವಾಗಿದೆ. ರಾಹುಲ್ ಗಾಂಧಿ ದೆಹಲಿಯಲ್ಲಿ ಗೂಂಡಾಗಿರಿ ತೋರಿದ್ರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಹಲ್ಲೆ ಮಾಡಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಲೆ ಕೇಸ್ ದಾಖಲಿಸಿ ಹಲ್ಲೆಕೋರರನ್ನು ಬಂಧಿಸುವಂತೆ ಒತ್ತಾಯಿಸಿದರು.
ನಿನ್ನೆ ಬೆಳಗಾವಿನಲ್ಲಿ ನಡೆದಂಥ ಸುವರ್ಣಸೌಧದಲ್ಲಿ ನಡೆದಂಥ ಗೂಂಡಾಗಿರಿಯನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ. ವಿಧಾನಸೌಧದ ಒಳಗೇನೆ ಹೋಗಿ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಪಾಪದ ಜನರಿಗೆ ಎಲ್ಲಿ ರಕ್ಷಣೆ ಇದೆ? ಇದು ಒಂದು ಗೂಂಡಾ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ. ಕಾಂಗ್ರೆಸ್ ಸರ್ಕಾರ ಇದೊಂದು ಗೂಂಡಾ ಸರ್ಕಾರ. ಅದರ ಜೊತೆಗೆ ಪಾರ್ಲಿಮೆಂಟಲ್ಲೂ ಕೂಡ ರಾಹುಲ್ ಗಾಂಧಿ ಒಬ್ಬ ಎಂ ಪಿನ ದೂಡಾಕಿ ಅದು ಕೂಡ ಪೆಟ್ಟಾಗಿದೆ ಅಂತ ಹೇಳ್ತಾ ವಿಚಾರ ಮಾಡ್ತಾರೆ. ರಾಹುಲ್ ಗಾಂಧಿ ಡೆಲ್ಲಿಯಲ್ಲಿ ಗೂಂಡಾಯಿಸಮ್ ಮಾಡ್ತಾರೆ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಾರ್ಟಿಯವರು ಸೇರಿಕೊಂಡು ಇಲ್ಲಿ ರವಿಯವರ ಮೇಲೆ ಹಲ್ಲೆ ಮಾಡಿ ರಕ್ತ ಬರುವಂತೆ ಸೋರುವಂತೆ ಹಲ್ಲೆ ಮಾಡಿದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಯಾರು ಹಲ್ಲೆ ಮಾಡಿದರೆ ಅವರನ್ನ ಈ ಕೂಡಲೇ ಬಂಧನ ಮಾಡಬೇಕು ಅಂತ ಕೂಡ ಒತ್ತಾಯವನ್ನು ಹಾಕಿಸ್ತೇನೆ. ಅದರ ಜೊತೆಗೆ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೂ ಕೂಡ ಕೇಸ್ ದಾಖಲೆ ಮಾಡಬೇಕು ಅಂತ ಹೇಳೋದು ನಾವು ವಿನಂತಿಯನ್ನು ಮಾಡ್ತೇನೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಜೈನಿ, ಲೋಕೇಶ್, ವಕ್ತಾರ ಅರುಣ್ ಕುಮಾರ್, ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಮಣಿ, ಹಿರಿಯ ಮುಖಂಡ ಎಂಬಿ ದೇವಯ್ಯ ಸೇರಿದಂತೆ ಮತ್ತಿತರರು ಇದ್ದರು.